ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ನನ್ನ ಕಾರ್ಯಕ್ರಮ ನೋಡಿದ್ರೆ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಉದ್ಧಾರ ಮಾಡಲಿ ಅಂತ ಕೈ ಮುಗಿತೀನಿ. ನಮಸ್ಕಾರ ಎಲ್ಲರಿಗೂ, ಒಳ್ಳೆಯದಾಗಲಿ. ನನ್ನ ಕಾರ್ಯಕ್ರಮ ಎಲ್ಲ ಹೆಚ್ಚೆಚ್ಚು ನೋಡಿ ಅಂತ ಕೈ ಮುಗಿತೀನಿ. ವೃಷಭ ರಾಶಿಗೆ ಭಯಂಕರವಾದ ರಾಜಯೋಗ, ಆದರೆ ಬೇರೆ ಗ್ರಹಗಳು ಕೆಟ್ಟಿದ್ದಾವೆ, ಕುಜಗ್ರಹ ಕೆಟ್ಟಿದ್ದಾನೆ. ನಿಮ್ಮ ಲೈಫಲ್ಲಿ ವೃಷಭ ರಾಶಿಗೆ ಭಯಂಕರದ ಒಳ್ಳೆ ಫ್ರೆಂಡ್ಸ್ಗಳು ಸಿಗ್ತಾರೆ ನಿಮ್ಮ ಲೈಫಲ್ಲಿ. ಗುರು ಮೂರನೇ ಮನೆಯಲ್ಲಿ ತುಂಬ ತಾಂಡವ ಆಡ್ತಾಯಿದ್ದಾನೆ. ಕಟಕ ರಾಶಿಗೆ ತುಂಬ ಒಳ್ಳೆ ಶುಭಫಲನ ಅತಿ ಹೆಚ್ಚು ಕೊಡ್ತಾನೆ. ಆದರೆ ನಿಮಗೆ ರಾಹು ನಿಮ್ಮ ಯೋಗಕ್ಕೆ ನೀವು ಖಂಡಿತಲ್ಲೂ ಕೂಡ ನಿಮಗೆ ನೀವು ಸ್ಟೋನನ್ನು ಬಳಸಬೇಕಾರೋದು ಕಾಶ್ಮೀರ್ ನೀಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವುದ್ಯಾವುದೋ ನೀಲ ಹಾಕ್ಬೇಡಿ. ವೃಷಭ ರಾಶಿಯವ್ರಿಗೆ ದರಿದ್ರ ದಾರಿದ್ರ ಕರ್ಮಗಳು ಏನು ಮಾಡಿದ್ರು ದುಡ್ಡು ನಿಲ್ತಿಲ್ಲ, ಸಾಲ ಬಡ್ಡಿ ಇರೋ ಆಸ್ತಿ ಮಾರ್ತಾ ಇದ್ರ ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಇದೆ ಅಂದರೆ ನಿಮಗೆ ಯೋಗ ಗ್ರಹನೇ ನಿಮ್ಮ ವೃಷಭ ರಾಶಿಗೆ ಯೋಗಕಾರಕನೇ ಶನಿಗ್ರಹ. ಶನಿನ ನೀವು ಧರಿಸಿದಾಗ ನಿಮಗೆ ತುಂಬ ಪ್ರಾಬ್ಲಮ್, ಒಳ್ಳೆ ಪ್ರಾಬ್ಲಮಿಂದ ನೀವು ಆಚೆ ಬರ್ತೀರಾ. ನೀವು ಸ್ಟೋನ್ ಏನಾದ್ರು ಬಳಸಿದರೆ ಕಾಶ್ಮೀರ್ ನೀಲ ಯಾರು ಹಾಕ್ತಿರೋ ನಿಮಗೆ ಎಲ್ಲ ದೋಷವನ್ನು ನಿವೃತ್ತಿ ಮಾಡಿಕೊಡ್ತಾನೆ. ಶನಿ ಲಾಭಸ್ಥಾನದಲ್ಲಿದ್ದಾನೆ ನೋಡಿ, ಸುಖಸ್ಥಾನ ಲಾಭಸ್ಥಾನ, ಹನ್ನೊಂದನೇ ಭಾವದ ಮನೆ. ಹನ್ನೊಂದನೇ ಮನೆನ ವೃಷಭ ರಾಶಿಗೆ ಮೂರನೇ ಮನೆಯಿಂದ ಹನ್ನೊಂದನೇ ಮನೆ ನೋಡ್ತಾನೆ. ಗುರು ರಾಶಿಗೆ ಮೂರನೇ ಮನೆ ಇದ್ರೆ ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ತಾನೆ. ಯಾಕಂದ್ರೆ ಅವನ ಸ್ವಂತ ಮನೆ ಹನ್ನೊಂದನೇ ಭಾವವನ್ನು ನೋಡ್ತಾನೆ. ಹನ್ನೊಂದನೇ ಭಾವದಲ್ಲಿ ಶನಿಗ್ರಹ ಇರ್ತಾನೆ. ಶನಿನ ಗುರುಗ್ರಹ ನೋಡೋದಿದ್ದ ನಿಮ್ಮ ಲೈಫಲ್ಲಿ ನೀವು ಸಿಕ್ಕಾಬಟ್ಟೆ ಎನರ್ಜಿಯಾಗಿರ್ಬೇಕಂದ್ರೆ ನೀವು ಭಾಳ ವೈಬ್ರೇಷನ್, ನೀವು ಶ್ರೀಲಂಕಾ ಕನಕ ಪುಷ್ಯರಾಗವನ್ನು ಧರಿಸಿದರೆ ನಿಮ್ಮ ಲೈಫಲ್ಲಿ ಎಕ್ಸ್ಟ್ರಾಡ್ನರಿಯಾಗಿರ್ತೀರ. ಮತ್ತು ಕಾಶ್ಮೀರ್ ನೀಲವನ್ನು ಬಳಸಬೇಕಾಗತ್ತೆ. ನೀಲ ಸ್ಟೋನನ್ನು ನೀವು ಬಳಸಿದರೆ ದೋಷ ನಿವೃತ್ತಿ ಆಗುತ್ತೆ. ನಾನು ಟೆಂಪಲೆಲ್ಲ ಹೇಳೋದು ಕಮ್ಮಿನೇ, ಆದರೂ ಕೂಡ ನೀವು ನವರಾತ್ರಿ ಆಗಿಂದ ಎಲ್ಲಿ ಬೇಕಾದ್ರೂ ದರ್ಶನ ಮಾಡಿ ನಿಮ್ಮ ಲಾಭವನ್ನು ಪಡ್ಕೊಳ್ಳಿ. ನಾವೆಲ್ಲ ಮಧುರೆ ಮೀನಾಕ್ಷಿ ಅಮ್ಮನ ದರ್ಶನ ಮಾಡೇ ಮಾಡ್ತೀನಿ ನವರಾತ್ರಿಯಲ್ಲಿ. ತುಂಬ ಒಳ್ಳೆಯ ಶುಭಫಲನ ಕೊಡುತ್ತೆ. ದೇವರಿಚ್ಛೆ ದೇವರಿಚ್ಛೆ ಅಂತ ನೀವು ಬದುಕಬೇಕು ಅಂದರೆ ರಾಹು ಸುಖಸ್ಥಾನದಲ್ಲಿದೆ. ನಿಮ್ಮ ರಾಹು ಬಂದು ನಾನ್ ವೆಜ್ಗೆ ಅಧಿದೇವತೆ ಆಗ್ತಾನೆ. ರಾಹು ತತ್ವ ಇರುವಂಥ ಉದ್ದಿನ ಒಡೆಯನ್ನು ಅತಿ ಹೆಚ್ಚು ಯಾರೆಲ್ಲ ದಾನವನ್ನು ಮಾಡ್ತೀರ ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಬರುತ್ತೆ. ಮೊಸರು ಒಡೆಯನ್ನು ನೀವು ದಾನ ಮಾಡಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ವರ್ಕರ್ಸ್ಗಳಿಗೆ ದಯವಿಟ್ಟು ಕೊಡಬೇಕು. ಅದರಲ್ಲೂ ತಿನ್ನೋ ಅಂಥವ್ರಿಗೆ ಮೊಸರೊಡೆ ಕೊಟ್ಟರೆ ನಿಮ್ಮ ಕಷ್ಟದಿಂದ ನೀವು ಪಾರಾಗ್ತೀರಾ. ಮೊಸರೊಡೆಯಲ್ಲಿ ಇರುವಂಥ ಯೋಗಗಳು ನಿಮಗೆ ವೃಷಭ ರಾಶಿಯರು ಮೊಸರು ಮೊಸರು ಅಂದರೆ ಯಾರು ಹಾಲು ಮೊಸರು ಎಲ್ಲ ಕಟಕ ರಾಶಿ ಸೇರುತ್ತೆ. ಉದ್ದು ಬಂದು ಉದ್ದಿನ ವಡೆ ಬಂದು ರಾಹು ಮನೇಲಿರೋದ್ರಿಂದ ನಿಮಗೆ ಎಣ್ಣೆಯಲ್ಲಿ ಬೇಯಿಸೋದ್ರಿಂದ ಪದಾರ್ಥವನ್ನು ನೀವು ವೃಷಭ ರಾಶಿ ದಾನವನ್ನಾಗಿ ಕೊಟ್ಟಾಗ ಯೋಗದ ಮೇಲೆ ಯೋಗವನ್ನು ಬರುತ್ತೆ. ಅದರಲ್ಲೂ ಕೂಡ ನೀವು ಕನಕ ಪುಷ್ಯರಾಗ ನೀಲವನ್ನು ಹಾಕಿದರೆ ನಿಮಗೆ ಕೋರ್ಟ್ ಕೇಸ್ಗೆ ಗೆಲ್ಲವು ಎಲ್ಲವನ್ನು ಗೆಲ್ತೀರಾ.
ಮದುವೆ ಆಗಿಲ್ಲ ಅಂದ್ರೆ ಗೆಲ್ತೀರ. ವ್ಯಾಪಾರ ವ್ಯವಹಾರಗಳು ಆಗ್ತಿಲ್ಲ ಅಂದ್ರೆ ಕೂಡ ನಿಮಗೆ ಸಕಲ ಸಂಪತ್ತು ಬರುತ್ತೆ. ಕಾಶ್ಮೀರ್ ನೀಲ ಅಂತ ಕೇಳ್ಬಿಟ್ಟು ಹಾಕಿ, ದಯವಿಟ್ಟು ಅರ್ಥ ಹಾಕಿಳಿ. ನೀಲ ಬೇರೆ ಯಾವ ನೀಲ ಹಾಕಿದ್ರು ವರ್ಕ್ ಆಗಲ್ಲ, ದೋಷಗಳು ಬಂದ್ಬಿಡ್ತವೆ. ಕಾಶ್ಮೀರ್ ನೀಲ ಹಾಕಿ, ಶ್ರೀಲಂಕಾ ಕನಕ ಪುಷ್ಯರಾಗ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ವಿಪರೀತ ರಾಜಯೋಗವನ್ನು ಒಂದು ವೃಷಭ ರಾಶಿಗೆ ಎರಡು ಗ್ರಹ ಕೊಡೋದ್ರಿಂದ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಒಂದು ಕುಜಗ್ರಹ, ಕುಜದಶೆ ಕುಜ ಭುಕ್ತಿ ನಡೀತಿದ್ರೆ ದೋಷಗಳು ಜಾಸ್ತಿ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡು ನೀವು ಬದುಕಕ್ಕೆ ಸ್ಟಾರ್ಟ್ ಮಾಡಿ, ವಿಪರೀತ ರಾಜಯೋಗವನ್ನು ಕೊಡುತ್ತೆ. ಯಾಕಂದರೆ ಕುಜಗ್ರಹನ ವೈಬ್ರೇಷನ್ ಆ ಥರ. ಕುಜ ಕೆಟ್ಟಿದ್ದಾನೆ, ಕುಜನಿಗೋಸ್ಕರ ನೀವು ಆರಾಧನೆಯನ್ನು ಮಾಡಬೇಕಾದ್ರೆ ನೀವು ಪಳನಿ ಆಂಡವನಕ್ಕೆ ನೀವು ಹೋಗ್ಬಿಟ್ಟು ಬರ್ರಿ, ಪಳನಿ ಸ್ವಾಮಿಗೆ ಹೋಗ್ಬಿಟ್ಟು ಬರ್ರಿ. ನಿಮ್ಮ ವೃಷಭ ರಾಶಿಗೆ ವಿಪರೀತ ರಾಜಯೋಗದ ಫಲವನ್ನು ಕೊಡ್ತಾನೆ. ವೃಷಭ ರಾಶಿಯವರು ಹೆದರಬೇಡಿ, ದಯವಿಟ್ಟು ಒಳ್ಳೇದಾಗಲಿ. ನಾನು ಹೇಳೋಂಥ ಸ್ಟೋನನ್ನು ನೀವು ಯೂಸ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರ. ಇಲ್ಲದೇ ಇದ್ದರೆ ಖಂಡಿತ ಕೂಡ ತುಳಸಿ ಮಾಲೆಯನ್ನು ಹಾಕಿ, ಕಪ್ಪು ತುಳಸಿ ಮಾಲೆ ಹಾಕಿ, ನಿಮಗೆ ಕಷ್ಟದಿಂದ ಪಾರಾಗ್ತೀರ. ತುಳಸಿ ಮಾಲೆಗೆ ಅಷ್ಟು ಪವರ್ ಇದೆ. ವೃಷಭ ರಾಶಿ ಬಗ್ಗೆ ಸಾಕಷ್ಟು ಮಾಹಿತಿ ಹೇಳಿದ್ದೀನಿ, ಒಳ್ಳೇದಾಗಲಿ.